ನಮಸ್ಕಾರ ಸ್ನೇಹಿತರೆ, ನಮ್ಮದು shree sapthagiri mane maddu channel ಇದೆ. ಅದ್ರ ಮುಖಾಂತರ ಅನೇಕ ಎಪಿಸೋಡನ್ನು ಕೊಡ್ತಾಯಿದ್ದೀವಿ. ಸ್ನೇಹಿತರೆ, ಕಾಯಿಲೆ ಬಂದಾಗ ಔಷಧಿ ಕೊಡಂದರೆ ಪ್ರತಿಯೊಬ್ಬ ಡಾಕ್ಟ್ರು ಕೊಡ್ತಾರೆ. ಆದರೆ ಕಾಯಿಲೆ ಬರುವುದೇ ಬೇಡ, ಏನು ಮಾಡಬೇಕು ಅಂದ್ರೆ ಯಾವ ಡಾಕ್ಟ್ರು ಕೊಡೋಕ್ಕೆ, ಯಾರೂ ಔಷಧಿ ಕೊಡೋಕ್ಕಾಗಲ್ಲ, ಯಾವ ಡಾಕ್ಟ್ರು ಕೊಡಲ್ಲ. ಆದರೆ ನಮ್ಮ ನೇಚುರೋಪತಿ, ನೈಸರ್ಗಿಕ ಚಿಕಿತ್ಸಾಲಯ ಇತ್ಯಾದಿಗಳಿಂದ ಕಾಯಿಲೆಗಳು ಬರುವುದೇ ಬೇಡ ಅಂತ ಔಷಧಿಯನ್ನು ಅಲ್ಲಿ ಲಭ್ಯವಾಗುತ್ತೆ. ಕಾರಣ, ಅಲ್ಲಿ ಮಸಾಜು, ಅಲ್ಲಿ ಕೊಡುವಂಥ ಆಹಾರ, ಅಲ್ಲಿ ಕೊಡುವಂಥ ಅನೇಕ ಟ್ರೀಟ್ಮೆಂಟ್ಸು ಇತ್ಯಾದಿಗಳಿಂದ ಏನಾಗುತ್ತೆ, ಆ ಕಾಯಿಲೆಗಳು ಬರುವುದೇ ಬೇಡ, ಮುಂದೆ ಬರುವುದಿಲ್ಲ ಅಂತಹ ಟ್ರೀಟ್ಮೆಂಟು ನೇಚುರೋಪತಿ ಸಿಗುತ್ತೆ. ಬೇಕಾದ್ರೆ ಕೇಳಿ ನೋಡಿ, ಯಾರ ಡಾಕ್ಟರ್ ಹತ್ರ ಹೋಗಿ, ಸ್ವಾಮಿ ನಮಗೆ ಕಾಯಿಲೆ ಬರೋದು ಬೇಡ, ಏನಾದರೂ ಟ್ರೀಟ್ಮೆಂಟ್ ಕೊಡಿ ಅಂದು ಕೊಡೋಕ್ಕಾಗಲ್ಲ. ನೇಚುರೋಪತಿ, ಯುನಾನಿ, ಆಯುರ್ವೇದಿಕ್, ನೇಚರ್ ಎರಡು ಒಂದೇ, ಮತ್ತು ಅಲೋಪತಿ, ಇಷ್ಟು ಟ್ರೀಟ್ಮೆಂಟ್ಸ್ ಇದೆ, ಇಷ್ಟು ಹಾಸ್ಪಿಟಲ್ ಇದೆ. ಅದರಲ್ಲಿ ಯಾರು ಕಾಯಿಲೆಗಳು ಬರೋದು ಬೇಡ ಅಂತ ಟ್ರೀಟ್ಮೆಂಟ್ ಕೊಡೋಕ್ಕಾಗಲ್ಲ. ಆದರೆ ನ್ಯಾಚುರೋಪತಿಯಲ್ಲಿ ಮಾತ್ರ ಸಿಗುತ್ತೆ ಆ ಟ್ರೀಟ್ಮೆಂಟ್. ಅಂಥದ್ರಲ್ಲಿ ನಮ್ಮಲ್ಲಿ ಲಭ್ಯವಿರುವಂತಹ, ಪ್ರಕೃತಿಯಲ್ಲಿ ಸಿಕ್ಕುವಂತಹ ವಸ್ತುಗಳಂದರೆ ಪುದೀನ ಒಂದು, ಪುದೀನ ಪುದೀನ ಒಂದು ಒಂದು ಹತ್ತು ಹದಿನೈದು ಗ್ರಾಮ್ ಪುದೀನ, ಹದಿನೈದು ಗ್ರಾಮ್ ಪುದೀನ, ಸ್ವಲ್ಪ ತುಳಸಿ, ತುಳಸಿ ಸ್ವಲ್ಪ ಒಂದು ಎರಡು ಗ್ರಾಮಷ್ಟು ತುಳಸಿ, ಸೇಮ್ ಹದಿನೈದು ಕೋರಿಯಾಂಡರ್ ಲೀಫ್, ಕೊತ್ತಂಬರಿ ಸೊಪ್ಪು ಒಂದು ಹದಿನೈದು ಗ್ರಾಮ್.
ಇವೆಲ್ಲ ಏನು ಮಾಡಬೇಕು? ಮಿಕ್ಸಿಗೆ ಹಾಕಬೇಕು. ಮಿಕ್ಸಿಗೆ ಹಾಕ್ಕೊಂಡು ಪ್ರತಿನಿತ್ಯ ವಾರಕ್ಕೆ ಒಂದೆರಡು ಮೂರು ದಿನ ಅಥವಾ ಇಡೀ ವಾ ಏಳು ದಿನವೂ ಒಂದೊಂದು ಗ್ಲಾಸ್ ಸೇವನೆ ಮಾಡ್ತಾ ಬಂದರೆ ಸ್ನೇಹಿತರೆ, ಯಾವ ಕಾಯಿಲೆ ಕಸಾರನ್ನು ಬಲ್ಲ ಸ್ನೇಹಿತರೆ. ನಮ್ಮ ಜನಕ್ಕೆ ನಂಬಲ್ಲ. ಇವರೇನೋ ಲೈಕ್ಗೋಸ್ಕರ, ಇವರೇನೋ ಸಬ್ಸ್ಕ್ರೈಬ್ಗೋಸ್ಕರ, ಇವರೇನೋ ಶೇರ್ಗೋಸ್ಕರ ನಮಗೆ ಇದ್ದಾರೆ ಇದ್ದಾರೆ ಯೂಟ್ಯೂಬಲ್ಲಿ ಅಂಥವರು ಇದ್ದಾರೆ. ಯಾಕಂದರೆ ಏನೋ ಒಂದು ಕೊಟ್ಟು ಲೈಕ್ಗೆ ಸಬ್ಸ್ಕ್ರೈಬ್ಗೆ ಅದು ಇದು ಮಾಡುವವರು ಇದೆ ಮಾಡುವವರಿದ್ದಾರೆ, ಇಲ್ಲ ಅಂತಿಲ್ಲ. ಆದರೆ ಕೆಲವರು ಮಹನೀಯರಿದ್ದಾರೆ, ಅವರು ಸತ್ಯವನ್ನು ಹೇಳ್ತಾರೆ. ಅನೇಕ ಋಷಿಗಳು, ಅನೇಕ ಋಷಿಮುನಿಗಳು, ಅನೇಕ ಡಾಕ್ಟರ್ಸು ಇದ್ದಾರೆ. ಅವರಿಗೆಲ್ಲ ನಮಸ್ಕಾರ ಮಾಡಬೇಕು, ಒಳ್ಳೆಯದನ್ನು ಹೇಳ್ತಾ ಇದ್ದಾರೆ. ಕೆಲವರು ಮಾಮೂಲೆ ಫೇಕ್, ಎಲ್ಲ ಫೇಕ್ ಕೊಡ್ತಾ ಇದ್ದಾರೆ. ಈ ಯೂಟ್ಯೂಬಲ್ಲಿ ಜನಗಳಿಗೆ ಮುಟ್ಟುವಂತಹ ವೈದ್ಯ ಈ ನ್ಯಾಚುರೋಪತಿ ಭಾರಿ ಚೆನ್ನಾಗಿದೆ. ಅದಕ್ಕೆ ಈ ಯೂಟ್ಯೂಬು ಕಂಡಿರ್ತಕ್ಕಂತಹ ಅದನ್ನು ನಡೆಸುವಂಥವರಿಗೆ ಹೃತ್ಪೂರ್ವಕ ವಂದನೆಯನ್ನು ಅರ್ಪಿಸುತ್ತೇವೆ. ಕಾರಣ, ನಾವು ಕೊಡುವಂತಹ ಅನೇಕ ಎಪಿಸೋಡುಗಳು ಪ್ರತಿಯೊಬ್ಬರಿಗೂ ಮುಟ್ಟಲಿ, ಪ್ರತಿಯೊಬ್ಬರು ನೋಡಲಿ, ಅವ್ರ ಮನೆಗೆ ಅವರು ಡಾಕ್ಟ್ರ್ ಆಗಲಿ ಅಂತ. ಅದೇ ಥರ ತುಳಸಿ ಸ್ವಲ್ಪ, ಒಂದು ಹದಿನೈದು ಗ್ರಾಮ್ ಹದಿನಾರು ಗ್ರಾಮಷ್ಟು ಕೊತ್ತಂಬರಿ, ಸೇಮ್ ಪ್ರಪೋರ್ಷನ್ನು ಪುದೀನ, ಇವೆಲ್ಲ ಮಿಕ್ಸಿಗೆ ಹಾಕಿ ಚೆನ್ನಾಗಿ ಗ್ರೈಂಡ್ ಆದಮೇಲೆ ಒಂದು ಬಟ್ಟೆಯಲ್ಲಿ ಹಾಕಿ ಹಿಂಡಿದಾಗ ರಸ ಬರುತ್ತೆ. ಆ ರಸಕ್ಕೆ ಸ್ವಲ್ಪ ಡೈಲ್ಯೂಟ್ ಮಾಡಿಕೊಂಡು ಅಥವಾ ಆ ರಸಕ್ಕೇ ಜೇನುತುಪ್ಪ ಹಾಕ್ಕೊಳ್ಳಿ, ನಿಂಬೆ ರಸ ಸ್ವಲ್ಪ ಹಾಕ್ಕೊಳ್ಳಿ. ಇನ್ನು ಕೇಸ್ ಏನಾದರೂ ಸ್ವಲ್ಪ ಶುಗರ್ ಇದೆ ಅಂದರೆ ಸ್ವಲ್ಪ ಜೇನುತುಪ್ಪ ಕಡಿಮೆ ಮಾಡಿ. ಡೈಲಿ ಸೇವನೆ ಮಾಡ್ತಾ ಬನ್ನಿ, ಯಾವ ಕಾಯಿಲೆನೂ ಬರೋದಿಲ್ಲ. ಇದು ಸತ್ಯ. ಒಂದಾಯಿತು. ಇನ್ನು ಬೆಳಗಿನ ಜಾವ ಎತ್ಕೊಂಡ್ರು ಅಂದ್ಕೊಳ್ಳಿ. ಇನ್ನು ಮಧ್ಯಾಹ್ನ ಮಧ್ಯಾಹ್ನ ಏನು ಮಾಡೋದು? ಮಧ್ಯಾಹ್ನ ಬೇವಿನ ಎಲೆ, ಕರಿಬೇವು, ಅದನ್ನು ಜ್ಯೂಸ್ ಮಾಡಿಕೊಡಿರಿ. ಅಲ್ಲಲ್ಲ, ಪ್ರಕೃತಿ ಎಲ್ಲ ಪ್ರಕೃತಿ ಕೊಟ್ಟಿದೆ. ಆ ಪ್ರಕೃತಿ ನಂಬ್ಕೋಬೇಕು ನಾವು, ಪ್ರಕೃತಿ ನಂಬಬೇಕು ನಾವು. ಪ್ರಕೃತಿ ಮೋರ ಹೋದಾಗ ಯಾವ ಕಾಯಿಲೆ ಕಸಾರ ಬರಲ್ಲ ಸ್ನೇಹಿತರೆ. ಆರೋಗ್ಯ ಇರಬೇಕಂದ್ರೆ ನಾವು ಇವನ್ನು ಪಾಲಿಸ್ ಪಾಲನೆ ಮಾಡಬೇಕು. ಏನು ಪುದೀನ ಸಿಕ್ಕಲ್ವಾ, ಕೊತ್ತಂಬರಿ ಸಿಕ್ಕಲ್ವಾ, ಸಾರಿ ಸಿಗುತ್ತೆ, ಆದರೆ ಇದಕ್ಕೆ ಸಿಕ್ಕಲ್ವಾ? ತುಳಸಿ, ಸ್ವಲ್ಪ ತುಳಸಿ, ಕರಿಬೇವು ಸಿಕ್ಕಲ್ವಾ, ಪಾಲಕ್ ಸಿಕ್ಕಲ್ಲ, ಪಾಲಕ್ಕು ಕರಿಬೇವು ಆ ರಸಕ್ಕೆ ಸ್ವಲ್ಪ ಜೇನುತುಪ್ಪ ಹಾಕ್ಕೊಂಡು ಸೇವನೆ ಮಾಡಿ. ಬೇವಿನ ಎಲೆ ವಾ ವಾರದಲ್ಲಿ ಮೂರು ದಿನ ಬೇವಿನ ಎಲೆ ಸೇವನೆ ಮಾಡ್ತಾ ಬನ್ನಿ. ಯಾವ ಯಾವ ಕಾಯಿಲೆ, ಆಟ ಆಟ ಆಗಲಿ, ಶುಗರ್ ಆಗಲಿ, ಬಿ ಪಿ ಆಗಲಿ, ಇದ್ದದ್ದು ಹೋಗುತ್ತೆ, ಬ ಮತ್ತೆ ಬರೋದಿಲ್ಲ. ಅದು ಶಾಶ್ವತವಾಗಿ ನಮ್ಮ ಒಂದು ಪ್ರಕೃತಿ ಕೊಟ್ಟಿರ್ತಕ್ಕಂತಹ ವಯಸ್ಸನ್ನು ನಾವು ಅನುಭವಿಸ್ಬೋದು ಸ್ನೇಹಿತರೆ. ಇವೆಲ್ಲ ಮೂಲ ಗ್ರಂಥಗಳಿಂದ ಬಂದಿದೆ. ಇವೆಲ್ಲ ನಮ್ಮ ಋಷಿ ಮಹಾನುಭಾವರು ಕೊಟ್ಟಿರ್ತಕ್ಕಂಥ ಈ ವಿದ್ಯೆ ಎಲ್ಲರೂ ಅನುಭವಿಸ್ಬೋದು, ಎಲ್ಲರೂ ಸೇವನೆ ಮಾಡಿ. ಕೆಲವರಂತ ನಮಗೆ ಯೂಟ್ಯೂಬಿಂದ ನಮ್ಗೆ ಇಷ್ಟು ಬರ್ತದ ಅಂತ ನಮಗಿಲ್ಲ. ನಮಗೇನು ನಾಲ್ಕು ಜನ ಕಲ್ತಿರ್ತಕ್ಕಂಥ ವಿದ್ಯೆ ನಾಲ್ಕು ಜನಕ್ಕೆ ದಾರಿ ಎರಿತಾ ಇದ್ದೀವಿ, ಅವರು ಚೆನ್ನಾಗಿಲ್ಲ ಅಂತ ಮಾಡ್ತಾಯಿದ್ದೀವಿ. ಸ್ನೇಹಿತರೆ, ಏನಪ್ಪ ಅಂದರೆ ನಾವು ನಮಗೂ ಒಂಥರ ಇದಿರ್ತದೆ, ಲೈಕ್ ಮಾಡಿ ನಾವು ನಮ್ಮ ಒಂದು ಹೇಳಿದ್ದನ್ನು ನಿಮ್ಗೆ ಇಷ್ಟ ಆಗಿದ್ದರೆ ನಮ್ಮನ್ನು ಮೆಚ್ಚಿಕೊಳ್ಳಿ ಅಂತ ಕೇಳ್ಕೊತೀವಿ. ಆದ್ದರಿಂದ ಇದನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಎಲ್ರಿಗೂ ಹೋಗಲಿ, ಎಲ್ರಿಗೂ ಮುಟ್ಲಿ. ನಮಸ್ಕಾರ.